ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ವೀಕ್ಷಕರೇ, ಹದಗೆಟ್ಟ ರಸ್ತೆಗಳಿಗೆ ಬೀದರ್ ನಗರದ ಜನ ಹೈರಾಣಾಗಿ ಹೋಗಿದ್ದಾರೆ. ಸಂಕಷ್ಟದಲ್ಲಿಯೇ ಸಂಚರಿಸ್ತಾ ಇದ್ದಾರೆ ವಾಹನ ಸವಾರ. ಆದ್ರೆ ಸಚಿವ ರಹೀಂ ಖಾನ್ ಅವರ ಅನುದಾನ ಕೇವಲ ಬ್ಯಾನರ್ಗಳಿಗೆ ಮಾತ್ರ ಸೀಮಿತವಾಗಿಬಿಡ್ತಾ? ಬ್ಯಾನರ್ಗೆ ಮಾತ್ರ ರಹೀಂ ಖಾನ್ ಅವರ ಅಭಿವೃದ್ಧಿ ಕಾರ್ಯಗಳು ಸೀಮಿತವಾಗಿ ಹೋದ್ವಾ? 5 ಕೋಟಿಯ ರಸ್ತೆಗಳು ಕೇವಲ ಬ್ಯಾನರ್ಗಷ್ಟೇ ಸೀಮಿತವಾಗಿ ಹೋದ್ರ? ರಸ್ತೆ ಸಮಸ್ಯೆಯಿಂದಾಗಿ ಶಾಸಕರಿಗೆ ಸಾರ್ವಜನಿಕರು ಹಿಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಶಾಸಕ ರಹೀಂ ಖಾನ್ ಅವರೇ, ಎಲ್ಲಿದ್ದೀರಾ? ನಗರದ ಹದಗೆಟ್ಟ ರಸ್ತೆಗಳಿಗೆ ಜನ ಹೈರಾಣಾಗಿ ಹೋಗಿದ್ದಾರೆ, ನಿತ್ಯ ಸಂಕಷ್ಟದಲ್ಲಿಯೇ ಸಂಚರಿಸ್ತಾ ಇದ್ದಾರೆ ವಾಹನ ಸವಾರರು. ಕೇವಲ ಬ್ಯಾನರ್ಗಷ್ಟೇ ಸೀಮಿತವಾದ ಶಾಸಕ ರಹೀಂ ಖಾನ್ ಅಭಿವೃದ್ಧಿ ಕಾರ್ಯ, ಶಾಸಕರ ಅನುದಾನದಲ್ಲಿ ನಿರ್ಮಾಣವಾದ 5 ಕೋಟಿಯ ರಸ್ತೆಗಳು ಬ್ಯಾನರ್ಗೆ ಸೀಮಿತವಾಗಿದ್ದಾವ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರಸ್ತೆ ಸಮಸ್ಯೆಯಿಂದಾಗಿ ಶಾಸಕರಿಗೆ ಸಾರ್ವಜನಿಕರು ಹಿಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಬೀದರ್ ನಗರದ ಪ್ರಮುಖ ರಸ್ತೆಗಳಾದ ಮಾರ್ಕೆಟ್ ಪೊಲೀಸ್ ಠಾಣೆಯ ಮುಂಭಾಗ ಇರುವ ಹೈದರಾಬಾದ್ ರಸ್ತೆ, ಬಿದ್ರಿ ಚೌಕ್, ಪೊಲೀಸ್ ಚೌಕ್, ಹಾರುಗೇರಿ ಕಮಾನ್ ಮುಂಭಾಗದ ರಸ್ತೆಗಳಲ್ಲಿ ಗುಂಡಿಗಳದ್ದೇ ದರ್ಬಾರಾಗಿದೆ. ಹಾಗಿದ್ರೆ ಶಾಸಕ ರಹೀಂ ಖಾನ್ ಅವರೇ, ಎಲ್ಲಿದ್ದೀರಾ? ನಿಮ್ಮನ್ನ ಬೀದರ್ ನಗರದ ಜನರು ಕೇಳ್ತಾ ಇದ್ದಾರೆ, ರಹೀಂ ಖಾನ್ ಸಾಬ್ ನೀವು ಎಲ್ಲಿದ್ದೀರಾ? ನೋಡಿ ಎಂಥ ದುರ್ದೈವ. ಮೂರ್ ಮೂರು ಸಲ ಶಾಸಕರು, ಒಬ್ಬರು ನಾಲ್ಕು ನಾಲ್ಕು ಸಲ, ಇನ್ನೊಬ್ರು ನಾಲ್ಕು ನಾಲ್ಕು ಸಲ, ಒಬ್ರು ಎರಡೆರಡು ಸಲ, ಒಬ್ರು ಮೂರ್ ಮೂರು ಸಲ. ಎಂತಹ ಪರಿಸ್ಥಿತಿ ಬೀದರ್ ನಗರಕ್ಕೆ. ಶಾಸಕ ರಹೀಂ ಖಾನ್ ಅವರು ಕಂಟಿನ್ಯೂ ಆಗಿ ಗೆದ್ದುಕೊಂಡು ಬರ್ತಾ ಇದ್ದಾರೆ. ಆದ್ರೆ ಬೀದರ್ ನಗರದಲ್ಲಿ ಇವತ್ತು ಗುಂಡಿಗಳಿಂದ ರಸ್ತೆಗಳಲ್ಲಿ ಗುಂಡಿಯೋ ಅಥವಾ ಗುಂಡಿಯಲ್ಲಿ ರಸ್ತೆಯೋ ಅಂತಾನೇ ಗೊತ್ತಾಗ್ತಾ ಇಲ್ಲ. ಹಾಗಿದ್ರೆ ಶಾಸಕ ರಹೀಂ ಖಾನ್ ಅವರು ಇಷ್ಟೊಂದು ರಾಜಕೀಯ ಪ್ರಾಬಲ್ಯವನ್ನ ಹೊಂದಿ ಇಷ್ಟೊಂದು ವರ್ಷಗಳಿಂದ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಕೇವಲ ಇಲ್ಲಿಯ ತನಕ ಇವರ ರಾಜಕಾರಣದಲ್ಲಿ ಬೀದರ್ ನಗರದ ರಸ್ತೆಗಳು ಸುಧಾರಣೆ ಕಂಡಿಲ್ಲ ಅಂದ್ರೆ ಜನ ಏನನ್ನ ಅರ್ಥ ಮಾಡ್ಕೊಳ್ಬೇಕು? ನಿಮ್ಮ ಆಡಳಿತದ ಪರಿ ಎಂಥದ್ದು ರಹೀಂ ಖಾನ್ ಅವರೇ? ಇಷ್ಟೊಂದು ನಿಮ್ಮ ಮೇಲೆ ಆಸೆ, ನಿಮ್ಮ ಮೇಲೆ ಭರವಸೆಯನ್ನ ಇಟ್ಟು ಬೀದರ್ನ ಜನ ನಿಮ್ಮನ್ನ ಗೆಲ್ಲಿಸಿದ್ದಾರೆ, ಪ್ರಚಂಡ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಅವರ ವಿಶ್ವಾಸವನ್ನ ರಹೀಂ ಖಾನ್ ಸಾಹೇಬ್ರೆ ತಾವು ಉಳಿಸ್ಕೊಳ್ಬೇಕಲ್ಲ. ರಹೀಂ ಖಾನ್ ಸಾಹೇಬ್ರೆ, ನಿಮ್ಮ ಮೇಲೆ ಭರವಸೆಯನ್ನ ಮಾಡಿ, ನಿಮ್ಮ ಮೇಲೆ ಒಂದು ಹೋಪ್ ಇಟ್ಕೊಂಡು ಜನ ನಿಮ್ಮನ್ನ ಗೆಲ್ಲಿಸಿದ್ದಾರೆ. ಆದ್ರೆ ಆ ರಸ್ತೆಗಳಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಅನ್ಸುತ್ತೆ, ರಹೀಂ ಖಾನ್ ಅವರನ್ನ ಗೆಲ್ಸಿದೀವಿ, ರಸ್ತೆನೇ ಆಗಿಲ್ಲ, ರಹೀಂ ಖಾನ್ ಅವ್ರನ್ನ ಗೆಲ್ಸಿದ್ದೀವಿ, ರಸ್ತೆನೇ ಆಗಿಲ್ಲ. ಆ ರಸ್ತೆಗಳಲ್ಲಿ ಹೋಗುವಾಗ ಇದೇನು ಗುಂಡಿಯಲ್ಲಿ ರಸ್ತೆ ಇದೆಯೋ ಅಥವಾ ರಸ್ತೆಯಲ್ಲೇ ಗುಂಡಿ ಇದೆಯೋ ಅನ್ನೋದೇ ಬೀದರ್ ನಗರದಲ್ಲಿ ಓಡಾಡುವವರು ಅಷ್ಟೊಂದು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಒಂದ್ ಮಾತನ್ನ ಹೇಳ್ಬಿಡಿ, ಅವೆಲ್ಲ ಗುಂಡಿಗಳು ಸುಮ್ಮನೆ ನೀವು ರಸ್ತೆ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಜನ ಕೇಳೋದು ಬಿಡ್ತಾರೆ. ಬೀದರ್ ನಗರದ ಜನ ಏನ್ ಹೇಳ್ತಿದ್ದಾರೆ ನಾವು ಹೇಳೋದಲ್ಲ, ರಹೀಂ ಖಾನ್ ಸಾಹೇಬ್ರೆ, ನಾವು ಹೇಳೋದಲ್ಲ, ಜನರು ಏನ್ ಹೇಳ್ತಿದ್ದಾರೆ ಒಂದ್ಸಲ ನಮ್ಮ ಎಡಿಟರ್ಸ್ ತೋರಿಸ್ತಾರೆ, ಕ್ವಿಕ್ ಆಗಿ ನೋಡ್ಕೊಂಡು ಬನ್ನಿ. ಬೀದರ್ನ ಜನರು ಯಾವ ರೀತಿ ಬೀದರ್ ನಗರದ ರಸ್ತೆಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಏನ್ ಹೇಳ್ತಿದ್ದಾರೆ, ಬೀದರ್ ನಗರದ ಜನರಿಗೆ ರಸ್ತೆಗಳ ಬಗ್ಗೆ ಏನ್ ಅನಿಸ್ತಾ ಇದೆ, ಒಂದಿಷ್ಟು 4-5 ಏರಿಯಾಗಳಲ್ಲಿ ನಮ್ಮ ಪ್ರತಿನಿಧಿ ಇವತ್ತು ಭೇಟಿ ಕೊಟ್ಟು ಜನರ ಒಂದು ಅಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಗರದ ವಿವಿಧ ಭಾಗಗಳಲ್ಲಿ ರಸ್ತೆ ಯಾವ ರೀತಿ ಇದೆ, ನಿಮ್ಮ ಉತ್ತರ ಕರ್ನಾಟಕದ ಕ್ಯಾಮ್ರಾದ ಕಣ್ಣು ಹದಗೆಟ್ಟ ರಸ್ತೆಯ ಮೇಲೆ ಖಂಡಿತ ಇರುತ್ತೆ. ಇವತ್ತು ಬೀದರ್ ನಗರದಲ್ಲಿ ಏನ್ ಹೇಳಿದ್ದಾರೆ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬನ್ನಿ, ಆಮೇಲೆ ಮತ್ತೆ ಸುದ್ದಿಯ ಕುರಿತು ಚರ್ಚೆ ಮಾಡೋಣ.
ಇದು ಹದಗೆಟ್ಟದ ಸರ್, ಪೂರಾ ಟೈರ್ ಪೀರ್ ಎಲ್ಲ ಖರಾಬ್ ಆಗ್ಲತ್ತವ.
ಅಲ್ಲ, ಇದು ಒಂದು 15 ದಿವಸ ರಿಪೇರಿ ಮಾಡಿದ ಒಂದು 15 ದಿವಸ ಬಿ ಚಂದ ಇರಲ್ಲ. ಏನಂತೀರಿ?
10 ದಿವ್ಸ ಚಲೋ ಇದ್ದಿಲ್ಲ ಸರ್. ಒಂದು 15 ದಿನದಾಗ ಏನದ ಚಲೋ ಪೈಲೆ ಮಾಡ್ದು, ಈ ಸರಿ ಏನದ ಅಂದ್ರೆ ಮತ್ತೆ ಅದೇ ಥರ ಆಗ್ಯದ.
ಏನಂತೀರಿ ರೋಡಿಗೆ?
ಇಲ್ಲ ರೀ, ಚಂದ ಮಾಡಬೇಕು, ಚಂದ ಕೆದರ್ಸಿ ಚಂದ ಒಣ ಹಾಕ್ತೇವು, ಮೇಲೆ ಮೇಲೆ ಹಾಕೋದು, ಮತ್ತೆ ಕೆತ್ತಿ ಕೆತ್ತಿ ಹೋಯ್ತದು.
ಏನ್ ಹೇಳ್ತೀರಿ ಇಲ್ಲಿ MLA ಅವರಿಗೆ?
ಮಾಡ
ಬರೀ ಕೆಲಸ ಮಾಡೀನಿ ಅಂತ ಬೋರ್ಡ್ ಹಾಕ್ತಿರ್ತಾರ, ಬ್ಯಾನರ್ ಹಾಕ್ತಿರ್ತಾರ, ಬಟ್ ಎಲ್ಲಿ ಬಿ ಕೆಲಸ ಆಗಿಲ್ಲ.
ಹಾಕಿ ಇಕ್ತಾರ್ರಿ, ಬಾವ್ರಿಗೆ ಏನು ಮಾಡ್ತೀರಿ, ಹಂಗೆ ಭೀ ಹಾಕ್ತಾರ ಅವರು. ಹ್ಞೂ.
ಕೆಲಸ ಮಾತ್ರ ಮಾಡಲ್ರಂತೀರಿ.
ಹಾಂ, ಮತ್ತು ಕೆಲಸ ಚಂದ ಮಾಡ್ರಿ, ಹಂಗೆ ಹೋಯ್ತದವ. ಸರಿಯಾಗಿ ಮಾಡ್ರ ಹೋಯ್ತದ ಯಾಕ?
ಬೀದರಲ್ಲಿ ಯಾವ ಏರಿಯಾದಲ್ಲಿ ಹೋದ್ರೂ ಅಷ್ಟೇ ಸರ, ಈ ಥರನೇ ರೋಡ್ ಬರ್ತಾಯಿದೆ, ಈ ಥರನೇ ರೋಡ್ ಬರ್ತಾಯಿದೆ ಸರ್. ಏನಕ್ಕಂದರೆ ಎಲ್ಲಾದರೂ ಇವಾಗ ನೈಟ್ ಟೈಮಲ್ಲಿ ಬಂದರೆ ಏನೂ ಗೊತ್ತೇ ಆಗಲ್ಲ, ಲೈಟ್ ಇಲ್ಲ, ಏನಿಲ್ಲ, ರೋಡ್ ಇಲ್ಲ, ಈ ಥರ ಎಲ್ಲ ಕಡೆ ಆಲ್ಮೋಸ್ಟ್ ಬೀದರಲ್ಲಿ ಸರ್. ಇಲ್ಲಿ ಇದೇ ಥರ ಸೇಮು ಚಿದ್ರಿದಲ್ಲೂ ಇದೆ ಸರ. ಅಲ್ಲಿ ಮೇಲ್ಗಡೆ ಹಾಕವ್ರೆ, ಮತ್ತು ಕೆಳಗಡೆ ರೋಡ್ ನೋಡಿದ್ರೆ ಫುಲ್ಲು ಡ್ಯಾಮೇಜ್ ಇದೆ. ಮತ್ತು ಮೈಲೂರು ಕ್ರಾಸಲ್ಲಿದೆ, ಮೈಲೂರು ರೋಡಲ್ಲಿದೆ, ಮತ್ತು ಗುಂಪದಲ್ಲಿದೆ. ಮೊನ್ನೆ ನಾನೆಲ್ಲ ತಿರುಗಿದೆ, ನಾನು ಬೆಂಗಳೂರಲ್ಲೇ ಇರೋದು.
ಎಸ್, ಕೇಳಿದ್ರಲ್ಲ, ಇದು ಬೀದರ್ ನಗರದ ಪ್ರಜೆಗಳ ಒಂದು ಅಭಿಪ್ರಾಯ. ಅಂತಹ ರಸ್ತೆಗಳಲ್ಲಿ ಪಾಪ ಗುಂಡಿ ತುಂಬಿದಂತಹ ರಸ್ತೆಗಳಲ್ಲಿ ವಾಹನ ಸವಾರರು ಓಡನಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ನಿಮಗೆ ಒಂದು ನೈಜ ಪರಿಸ್ಥಿತಿ, ಒಂದು ಘಟನೆಯನ್ನ ಒಂದು ಕಾಲ್ಪನಿಕವಾಗಿ ಊಹಿಸ್ಕೊಂಡ್ರು ಕೂಡ ಬೀದರ್ ನಗರದ ಏನು ಬಿದ್ರಿ ಚೌಕು ಪೊಲೀಸ್ ಚೌಕ್ ಇದೆಯಲ್ಲ, ಬಿದ್ರಿ ಚೌಕು ಪೊಲೀಸ್ ಚೌಕ್ನಿಂದ ಪ್ರಾರಂಭವಾಗಿ ನೌಬಾದ ತನಕ ಯಾರಾದ್ರೂ ಗರ್ಭಿಣಿ ಹೆಣ್ಮಗಳು ಆಟೋ ಅಥವಾ ಬೈಕಲ್ಲಿ ಸವಾರಿ ಮಾಡಿದ್ರೆ, 8ರಿಂದ 9 ತಿಂಗಳ ಗರ್ಭಿಣಿ ಸವಾರಿ ಮಾಡಿದ್ರೆ ಮಾರ್ಗ ಮಧ್ಯೆಯೇ ಅವರಿಗೆ ಡೆಲಿವರಿ ಆಗುತ್ತೆ. ಆ ಮಟ್ಟಿಗೆ ರಸ್ತೆಯಲ್ಲಿ ಗುಂಡಿಗಳಿವೆ. 5 ನಿಮಿಷ ಕರೆಕ್ಟಾಗಿ ಹೋಗ್ತಾ ಇದ್ದೀನಿ ಅನ್ನೋ ಹಾಗೆ ಎಲ್ಲಿಯೂ ಕೂಡ ರಸ್ತೆಗಳಿಲ್ಲ. ಒಂದೊಂದು ನಿಮಿಷಕ್ಕೆ ಒಂದೊಂದು ಗುಂಡಿ ಬರುತ್ತೆ, ಅರ್ಧ ಅರ್ಧ ಕಿಲೋಮೀಟರ್ಗೆ 4-4 ಗುಂಡಿಗಳು. ಈ ಮಟ್ಟಿಗೆ ರಸ್ತೆ ಹದಗೆಟ್ಟಿದೆ. ರಹೀಂ ಖಾನ್ ಸಾಹೇಬ್ರೆ, ತಾವು ಪೌರಾಡಳಿತ ಸಚಿವರು ಕೂಡ ಇದ್ದೀರಿ, ನಗರಸಭೆ ನಿಮ್ಮ ಅಂಡರ್ಗೆ ಬರುತ್ತೆ, ಸ್ಥಳೀಯ ಶಾಸಕರು ಆಗಿದ್ದೀರಿ. ಆದ್ರೆ ಬೀದರ್ ನಗರದಲ್ಲಿ ಇಷ್ಟೊಂದು ಗುಂಡಿಗಳಿದೆ ಸಾಹೇಬ್ರೆ, ಈ ಗುಂಡಿಗಳನ್ನ ಮುಚ್ಚಿಸುವಂತ ಕಾರ್ಯ ಯಾರು ಮಾಡ್ಬೇಕು? ಇಲಾಖೆ ಅಧಿಕಾರಿಗಳಿಗೆ ಈ ಗುಂಡಿ ಮುಚ್ಚಿಸ್ಲಿಕ್ಕೆ ಹೇಳ್ಬೇಕಲ್ಲ ಸಾಹೇಬ್ರೆ. 5 ಕೋಟಿ ರೂಪಾಯಿ ಬ್ಯಾನರ್ಗೆ ಸೀಮಿತವಾಗಿ ಹೋಗ್ಬಿಡ್ತಾ. ಹಾಗಾದ್ರೆ 5 ಕೋಟಿ ರೂಪಾಯಿ ಅನುದಾನ ರಸ್ತೆ ಕಾಮಗಾರಿಗಳನ್ನ ಮಾಡಿಸ್ತಿದ್ದೀನಿ ಅಂತ ರಹೀಂ ಖಾನ್ ಸಾಹೇಬ್ರು ಬ್ಯಾನರ್ಗಳನ್ನ ಹಾಕಿದ್ರು. ಪಾಪ ಬ್ಯಾನರ್ಗಳು ಮಿನಿಮಮ್ ಒಂದು 20-20 ಅಡಿ ದೊಡ್ಡ ದೊಡ್ಡ ಬ್ಯಾನರ್ಗಳಿದ್ವು. ಆ ಬ್ಯಾನರ್ಗಳು ಅಷ್ಟೊಂದು ದೊಡ್ಡ ದೊಡ್ಡ ಬ್ಯಾನರ್ಗಳು ಎಷ್ಟು ದೊಡ್ಡ ದೊಡ್ಡ ಬ್ಯಾನರ್ಗಳಿದ ಹಾಕಿದ್ರು ಅಷ್ಟು ದೊಡ್ಡ ದೊಡ್ಡ ಗುಂಡಿಗಳು ರಸ್ತೆಯಲ್ಲಿದೆ. ಹಾಗಾದ್ರೆ ರಸ್ತೆ ಗುಂಡಿ ಮುಚ್ಚಿಸುವಂತಹ ಕಾರ್ಯ ರಹೀಂ ಖಾನ್ ಸಾಹೇಬ್ರೆ ಯಾರು ಮಾಡಬೇಕು ನೀವೇ ಹೇಳಿ. ಅದ್ರ ಜೊತೆಗೇನೆ ಈ ಒಂದು ರಸ್ತೆಗಳು ಸುಧಾರಣೆ ಕಂಡ್ರೆ ಬೀದರ್ ನಗರದ ಮತ್ತಷ್ಟು ಒಳ್ಳೆ ಬೀದರ್ ಆಗುತ್ತೆ, ಬ್ರ್ಯಾಂಡ್ ಬೀದರ್ ಆಗುತ್ತೆ. ರಹೀಂ ಖಾನ್ ಸಾಹೇಬ್ರಿಗೆ ಬೀದರ್ನ ಜನರು ಗೆಲ್ಲಿಸಿದ್ದು ಬೀದರನ್ನ ಬ್ರ್ಯಾಂಡ್ ಬೀದರ್ ಆಗಿ ಮಾಡ್ತಾರೆ ಅಂತ. ಆದ್ರೆ ರಹೀಂ ಖಾನ್ ಸಾಹೇಬ್ರೆ, ನಿಮ್ಮ ಆಡಳಿತದಲ್ಲಿ ರಸ್ತೆಗಳಲ್ಲಿಯೇ ಗುಂಡಿಗಳು, ಚರಂಡಿ ನೀರು ರಸ್ತೆ ಮೇಲೆ ಬರುತ್ತೆ, ಇಂಥವುಗಳನ್ನೆಲ್ಲ ಸಚಿವರಾದ ನೀವು ಸಹಿಸಬಾರ್ದು. ಅಧಿಕಾರಿಗಳಿಂದ ಒಳ್ಳೆ ರೀತಿ ಕೆಲಸವನ್ನ ತಗೊಳ್ಬೇಕು, ಅಧಿಕಾರಿಗಳನ್ನ ಹಿಡಿತದಲ್ಲಿ ಇಟ್ಕೋಬೇಕು. ನಿಮ್ಮ ಮೇಲೆ ಭರವಸೆಯನ್ನ ಇಟ್ಟು ಬೀದರ್ನ ಜನ ನಿಮಗೆ ಗೆಲ್ಲಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಆ ವಿಶ್ವಾಸವನ್ನ, ಜನರ ಆತ್ಮವಿಶ್ವಾಸವನ್ನ ನೀವು ಉಳಿಸ್ಕೊಳ್ಬೇಕು, ಜನರ ಪರವಾಗಿ ನೀವು ಕೆಲಸ ಮಾಡಬೇಕು, ಜನರಿಗೆ ಧೈರ್ಯ ತುಂಬಬೇಕು, ನಾನು ಈ ರಸ್ತೆಯಲ್ಲಿನ ಗುಂಡಿಗಳನ್ನ ಮುಚ್ಚಿಸ್ತೇನಂತ. ಇಲ್ಲಾಂದ್ರೆ ಜನರು ಒಂದ್ ವೇಳೆ ನಿಮ್ಮ ವಿರುದ್ಧ ತಿರುಗಿ ಬಿದ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ರಹೀಂ ಖಾನ್ ಸಾಹೇಬ್ರೆ, ಆದಷ್ಟು ಬೇಗ ನಿಮ್ಮ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಬೀದರ್ ನಗರದಲ್ಲಿನ ಈ ರಸ್ತೆಯಲ್ಲಿನ ಗುಂಡಿಗಳನ್ನ ಮುಚ್ಚಿಸುವಂತ ಕೆಲಸ ರಹೀಂ ಖಾನ್ ಅವ್ರು ಮಾಡ್ಬೇಕು, ಮಾಡ್ತಾರೆ ಅನ್ನೋ ಒಂದು ಭರವಸೆ ಕೂಡ ಇದೆ. ಯಾಕಂದ್ರೆ ಅವ್ರ ಗಮನಕ್ಕೆ ಬರ್ಲಿಲ್ಲೇನೋ ಅನ್ಸುತ್ತೆ. ಈಗ ಸುದ್ದಿ ನೋಡಿ ಆದ್ರೂ ರಹೀಂ ಖಾನ್ ಅವರು ರಸ್ತೆಯನ್ನ ಮಾಡಿಸ್ತಾರ ಅನ್ನೋ ಒಂದು ವಿಶ್ವಾಸ ಇದೆ. ಮಾಡಿಸ್ತಾರೋ ಬಿಡ್ತಾರೋ ನಮಗ್ ಗೊತ್ತಿಲ್ಲ, ಆದ್ರೆ ಮಾಡುವ ತನಕ ನಾವಂತೂ ಸುದ್ದಿನ ಬಿತ್ತರ ಮಾಡ್ತೀವಿ. ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ತನಕ ಸುದ್ದಿಯನ್ನ ನಾವು ಬಿತ್ತರಿಸ್ತೀವಿ. ಎಸ್, ಇವತ್ತಿಗೆ ಈ PRIME TIME ನೊಂದಿಗೆ ಇವತ್ತಿನ PRIME TIME ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ PRIME TIME ನಲ್ಲಿ ಭೇಟಿ ಆಗ್ತೀನಿ.